ಈ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀಯುತ ದೊಡ್ಡಯ್ಯರವರು ನನ್ನನ್ನು ಇಲ್ಲಿಗೆ ಆಹ್ವಾನಿಸಿದಾಗ ನನಗೆ ಬಹಳ ಹೆಮ್ಮೆ ಅನ್ನಿಸ್ತು. ಕಾರಣ, ಕಾಡಂಚಿನಿಂದ ನಾಡಂಚಿಗೆ ಬರಬೇಕಾದ್ರೆ ಹಲವಾರು ಏರಿಳಿತಗಳು, ಕಲ್ಲು ಮುಳ್ಳುಗಳು, ಇದನ್ನೆಲ್ಲ ದಾಟಿ ಶಿಕ್ಷಣ ಒಂದೇ ದೇಶ ಕಟ್ಟಲಿಕ್ಕೆ ಸಾಧ್ಯ ಅಂತ ಹೇಳಿ ಸಾಬೀತು ಮಾಡಿದಂತಹ ನಮ್ಮೆಲ್ಲರ ಒಡನಾಡಿ, ಸಹ ಪಯಣಿಗರು ಹಾಗೂ ಸಾಮಾಜಿಕ ನೆಲೆಯಲ್ಲಿ ಹೆಸರನ್ನ ಸ್ಥಾಪಿಸಿದಂಥವರು, ರಾಜಕೀಯ ನೆಲೆಗಟ್ಟಲ್ಲಿ ಹೆಸರನ್ನ ಉಳಿಸಿಕೊಂಡಂಥವರಿಗೆ ನಾನು ಮೊದಲಿಗೆ ಶರಣು ಹೇಳ್ತಾ ಇದ್ದೇನೆ. ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗು, ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗು, ನೀ ಏನಾದರೂ ಚಿನ್ನದ ಮಣ್ಣಿನ ಮಗುವಾಗು, ನೀ ಚಿನ್ನದ ಮಣ್ಣಿನ ಮಗುವಾಗು, ನೀ ಕನ್ನಡ ನಾಡಿನ ಮಗುವಾಗು, ನೀ ಕನ್ನಡ ನಾಡಿನ ಮಗುವಾಗು, ಮರವಾಗೆ ಕನ್ನಡ ನಾಡಲಿ ಮರವಾಗು, ಮರವಾಗೆ ಕನ್ನಡ ನಾಡಲಿ ಮರವಾಗು, ನೀ ಏನಾದರೂ ಶ್ರೀಗಂಧ ಮರವಾಗುವಂತಾಗು, ಮರವಾಗುವಂತಾಗು. ಮಣ್ಣಾದರೆ ಹೇಳ್ತೀರಾ? ಕನ್ನಡ ಬರೋ ಮಕ್ಕಳು ಹೇಳ್ತೀರಾ? ಎರಡೇ ಎರಡು ನುಡಿ ಹೇಳ್ತೀರಾ? ಬ್ರೇಕ್ಫಾಸ್ಟ್ ಮಾಡಿಲ್ವಾ? ಬಿಲ್ಡಿಂಗ್ ಇಲ್ಲ ಇದೆಲ್ಲ, ಬ್ರೇಕ್ಫಾಸ್ಟ್ ಮಾಡಿಲ್ಲ, ಹೌದಲ್ಲ? ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗೋ, ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗೋ, ನೀ ಏನಾದರೂ ಚಿನ್ನದ ಮಣ್ಣಿನ ಮಗುವಾಗೋ, ಕನ್ನಡ ನಾಡಿನ ಮಗುವಾಗೋ, ರನ್ನದ ನಾಡಿನ ಮಗುವಾಗೋ, ಚಿನ್ನದ ನಾಡಿನ ಮಗುವಾಗೋ, ಕನ್ನಡ ನಾಡಿನ ಮಗುವಾಗೋ, ಶಿಲೆಯಾಗು ಕನ್ನಡ ನಾಡಲಿ ಶಿಲೆಯಾಗೋ. ಬೇಲೂರ ಗುಡಿಯಲ್ಲಿ ಶಿಲೆಯಾಗುವಂತಾಗೋ, ಶಿಲೆಯಾಗುವಂತಾಗೋ, ಮರವಾಗುವಂತಾಗೋ, ಮಗುವಾಗುವಂತಾಗೋ, ಮಗುವಾಗುವಂತಾಗೋ. ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗೋ. ಅಣ್ಣ ಕೇಳ್ಸಕ್ಕಿಲ್ಲ ಅಣ್ಣ, ಸ್ವಲ್ಪ ಜೋರಾಗಿ ಹೇಳಣ್ಣ. ಪಾಪ ಅಣ್ಣ, ನೋಡು ನಮ್ಮ ಅಜ್ಜಿ ನಗ್ತಾ ಐತೆ, ಅಜ್ಜಿ ಜೋರಾಗಿ ಹೇಳ್ತಾ ಐತೆ. ಮಣ್ಣಾಗೋ. ಏ ಹೆಣ್ಮಕ್ಳು ಜೋರಾಗಿ ಹೇಳ್ತಾವ್ರ ಕಣ್ರೋ. ಮಣ್ಣಾದರೆ ಕನ್ನಡ ನಾಡಲಿ ಮಣ್ಣಾಗೋ, ನೀ ಏನಾದರೂ ಚಿನ್ನದ ಮಣ್ಣಿನ ಮಗುವಾಗೋ, ನೀ ಚಿನ್ನದ ನಾಡಿನ ಮಗುವಾಗೋ, ನೀ ಕನ್ನಡ ನಾಡಿನ ಮಗುವಾಗೋ, ನೀ ಪಂಪನ ನಾಡಿನ ಮಗುವಾಗೋ, ನೀ ಕರ್ನಾಟಕದ ಮಗುವಾಗೋ, ನೀ ಭಾರತದ ಮಗುವಾಗೋ, ನೀ ನೆಲದ ಮಣ್ಣಿನ ಮಗುವಾಗೋ. ಧನ್ಯವಾದ. ಈ ನೆಲದ ಮಣ್ಣಲ್ಲಿ ಈ ನೆಲದ ಸೊಗಡನ್ನ, ಅದರಲ್ಲೂ ಜನಪದ ಜಾನಪದ ಸೊಗಡನ್ನ ಎತ್ತಿಡಿಯುತ್ತಾ ಈ ದಿವಸ ಈ ವಿದ್ಯಾಸಂಸ್ಥೆಯು ಕರ್ನಾಟಕ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪುರವರ ನುಡಿಗಳನ್ನ, ಆ ಆಶಯಗಳನ್ನ ಎತ್ತಿಡಿಯುತ್ತಾ ದೇಶದ ವಿವಿಧ ಭಾಗಗಳಿಂದ ಒಂದೇ ಸೂರಿನಡಿಯಲ್ಲಿ ಈ ಮಣ್ಣಿನ ಸೊಗಡನ್ನ ಅಪ್ಪಿಕೊಂಡು ವಿದ್ಯೆ ಕಲಿಯಲಿಕ್ಕೆ ಬಂದಿರುವಂತಹ ವಿವಿಧ ರಾಜ್ಯದ ಪುಟ್ಟ ಮನಸ್ಸುಗಳಿಗೆ ಇಲ್ಲಿ ವಿದ್ಯೆಯನ್ನ ನೀಡುತ್ತಿರುವಂತಹ ಈ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀಯುತ ದೊಡ್ಡಯ್ಯರವರು ನನ್ನನ್ನು ಇಲ್ಲಿಗೆ ಆಹ್ವಾನಿಸಿದಾಗ ನನಗೆ ಬಹಳ ಹೆಮ್ಮೆ ಅನ್ನಿಸ್ತು. ಕಾರಣ, ಕಾಡಂಚಿನಿಂದ ನಾಡಂಚಿಗೆ ಬರಬೇಕಾದ್ರೆ ಹಲವಾರು ಏರಿಳಿತಗಳು, ಕಲ್ಲು ಮುಳ್ಳುಗಳು, ಇದನ್ನೆಲ್ಲ ದಾಟಿ ಶಿಕ್ಷಣ ಒಂದೇ ದೇಶ ಕಟ್ಟಲಿಕ್ಕೆ ಸಾಧ್ಯ ಅಂತ ಹೇಳಿ ಸಾಬೀತು ಮಾಡಿದಂತಹ ನಮ್ಮೆಲ್ಲರ ಒಡನಾಡಿ, ಸಹ ಪಯಣಿಗರು ಹಾಗೂ ಸಾಮಾಜಿಕ ನೆಲೆಯಲ್ಲಿ ಹೆಸರನ್ನ ಸ್ಥಾಪಿಸಿದಂಥವರು, ರಾಜಕೀಯ ನೆಲೆಗಟ್ಟಲ್ಲಿ ಹೆಸರನ್ನ ಉಳಿಸಿಕೊಂಡಂಥವರಿಗೆ ನಾನು ಮೊದಲಿಗೆ ಶರಣು ಹೇಳ್ತೇನೆ. ಹಾಗೆ ನಾನು ಬಂದಾಗ ಏನು ಇವತ್ತು ನಶಿಸಿ ಹೋಗ್ತಾ ಇದೆ ನಮ್ಮ ಶರಣ ಜನಪದ ಹಾಗೂ ವಚನ ಸಾಹಿತ್ಯಗಳನ್ನ ಈ ಪುಟ್ಟ ಕಂದಮ್ಮಗಳಲ್ಲಿ, ಭಾಷೆಯೇ ಬರದಂತಹ ಮಕ್ಕಳಲ್ಲಿ ಕನ್ನಡದ ಸಂಸ್ಕೃತಿಯನ್ನ ಬರೆದಂತಹ ಎಲ್ಲ ನನ್ನ ಶಿಕ್ಷಕ ಶಿಕ್ಷಣ ವೃಂದದವರಿಗೂ ಕೂಡ ನಾನು ಹಣೆ ಮಣಿದು ಶರಣು ಹೇಳ್ತೇನೆ. ಆ ಮಕ್ಕಳು ಒಂದೊಂದು ನುಡಿ ಹೇಳುವಾಗ ನನ್ನ ಬಾಲ್ಯ ನನಗೆ ನೆನಪಿಗೆ ಬಂತು. ಖಂಡಿತ ಪ್ರಾಂಶುಪಾಲರು ಹೇಳಿದ ಹಾಗೆ ಸದಾ ತಾಯಿಯೊಡಲ ಭಾಷೆ, ತಾಯಿಯ ಭಾಷೆ ನಾವೆಂದೂ ಮರೆಯಬಾರದು. ಆದರೆ ಇವತ್ತು ಜಾಗತಿಕ ಹೋರಾಟಗಳು ನಡೆದೇ ಇವತ್ತು ಈ ನೆಲದ ಭಾಷೆಯನ್ನ ಉಳಿಸ್ಕೊಳ್ಳಿಕ್ಕೆ ಕನ್ನಡ ಪ್ರಾಧಿಕಾರಗಳು ಮತ್ತು ಹಲವು ಕನ್ನಡ ಸಾಹಿತ್ಯ ಪರಿಷತ್ತು, ಶರಣ ಸಾಹಿತ್ಯ ಪರಿಷತ್ತುಗಳು ಇವತ್ತು ಹುಟ್ಟಾಕೊಂಡಿವೆ. ಆದರೆ ಮಕ್ಕಳ, ನಾನು ಒಂದೇ ಹೇಳೋದು, ಎಷ್ಟು ನಮ್ಮ ಭಾಷೆ ನಿಮ್ಗೆ ಅರ್ಥ ಆಗ್ತದೆ ಮುಖ್ಯ ಅಲ್ಲ, ಭಾವನೆಯಿಂದ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿ ನಮ್ಮಲ್ಲಿದೆ. ಅದು ಈ ಕರ್ನಾಟಕದ ಮಣ್ಣಿನ ಮಕ್ಕಳಿಗೆ ಅದು ರೂಢಿಸಿಕೊಳ್ತದೆ. ಅದನ್ನ ನಾವು ಬೆಳೆಸ್ಕೊಳ್ಬೇಕು ಅನ್ನೋದನ್ನ ನಾನು ಹೇಳ್ತೇನೆ. ಯಾಕೆಂದ್ರೆ ಇಲ್ಲಿರುವಂತಹ ಶಿಕ್ಷಕರು ಆ ಮಕ್ಕಳಲ್ಲಿ ಆ ನುಡಿ ಒಂದು ಪದನೂ ಕೂಡ ಅಲ್ಪ ಪ್ರಾಣ ಮಹಾಪ್ರಾಣದ ಮೊದಲುಗೊಂಡು ಅವರು ಉಚ್ಚಾರಣೆ ಮಾಡಿದ್ರು. ಈಗ ಎಲ್ಲಿ ಕೂಡ ಥಾ ಥಾನೇ ಹೇಳಿದ್ರು, ಥಾ ಹೇಳಿಲ್ಲ. ಸೊ ಹಾಗಾಗಿ ಆ ಭಾಷೆಯಲ್ಲಿ, ನಮ್ಮ ಕನ್ನಡದ ಭಾಷೆಯಲ್ಲಿ ನಾವೇನಿವತ್ತು ಯೋಗ, ಧ್ಯಾನ, ಜ್ಞಾನ ಎಲ್ಲ ಹೇಳ್ತೀವಿ, ಉಚ್ಚಾರಣೆ ಒಂದೇ ಮಾಡಿದ್ರೆ ಸಾಕು, ನಮ್ಗೆ ಪ್ರಾಣಾಯಾಮ ಆಗ್ತದೆ. ಆದ್ರೆ ನಾವು ಉಚ್ಚಾರಣೆ ಮಾಡುವಾಗೇನೆ ತೊದಲು ನುಡಿದಾಗ ಆ ಅಲ್ಪ ಪ್ರಾಣ ಮಹಾಪ್ರಾಣಗಳು ಹೋಗಿ ನಮ್ಮ ಪ್ರಾಣ ಕೂಡ ಇಲ್ಲದಂತಾಗ್ತದೆ ಅಂತ ಹೇಳ್ತಾ, ಮಕ್ಕಳ, ಈ ದಿವಸ ಮತ್ತು ನಾನೊಂದು ಮಹಿಳೆ ಅನ್ನುವಂತ ಹೆಸರಲ್ಲಿ ನಮ್ಮನ್ನ ಬೇರ್ಪಡಿಸ್ತಾ ಇದೆ. ನಮ್ಮಲ್ಲಿ ಒಂದು ವಿಷದ ಬೀಜವನ್ನ ಹಾಕ್ಲಿಕ್ಕೆ ಹೊರಡ್ತಾ ಇದೆ. ಆದ್ರೆ ನಮಗೆಲ್ಲರಿಗೂ ಕೂಡ ದ್ವೇಷ ಬೇಡ, ವಿಷದ ಬೀಜ ಬೇಡ, ಪ್ರೀತಿ ಬೇಕು ಅಲ್ವಾ? ನಾವಿಲ್ಲಿ ಶಾಲೆಗೆ ಬರೋದು ಪ್ರೀತಿಯನ್ನ ಹಂಚಿಕೊಂಡು, ನಮ್ಮ ನೋವನ್ನ ಪಕ್ಕಕ್ಕಿಟ್ಟು ಎಲ್ಲರನ್ನ ಒಳಗೊಳ್ಳಿಸುವಂತ ಒಂದು ಪ್ರೀತಿಯ ಗಾಳಿಯನ್ನ ತಗೊಂಡು ಮನೆಗೆ ಹೋಗ್ಲಿಕ್ಕೆ, ಹೌದಲ್ಲ? ಅದಕ್ಕೆ ಸಂಬಂಧಪಟ್ಟಂತೆ ನನ್ನ ಸಹಪಯಣಿಗರು ಹೀಗೆ ದೇಶದಲ್ಲಿ ಬೇರೆ ಬೇರೆ ಅಲೆಗಳು ಎದ್ದಾಗ ಜನಾರ್ದನ್ ಕೆಸರಗದ್ದೆ ಅವರು ಈ ಹಾಡನ್ನ ಬರೆದು, ಇದು ನಮ್ಮ ಹೋರಾಟದ ಹಾಡು ಕೂಡ, ಅದನ್ನ ಹಾಡ್ತೇನೆ. ಪ್ರೀತಿಯ ಗಾಳಿ ಬೀಸುತ್ತಿದೆ ಹಟ್ಟಿ ಮೊಹಲ್ಲಗಳ ನಡುವೆ, ಪ್ರೀತಿಯ ಗಾಳಿ ಬೀಸುತ್ತಿದೆ ಹಟ್ಟಿ. ಬೇಡ, ಓ ನನ್ನ ಸಂಗಾತಿ ಮಾತ್ರ ಹೇಳಿ, ಟೈಮ್ ಆಗುತ್ತೆ, ಆಮೇಲೆ ನಿಮ್ ದೊಡ್ಡಯ್ಯ ಸರ್ ನನ್ನ ಓಡಿಸ್ಬಿಡ್ತಾರೆ, ಬೇಡ. ಪ್ರೀತಿಯ ಗಾಳಿ ಬೀಸುತ್ತಿದೆ ಹಟ್ಟಿ ಮೊಹಲ್ಲಗಳ ನಡುವೆ, ಗಡಿಗಳ ಮೀರಿ ಗೆಳೆತನವ ಮಾಡೋಣ ಬಾ ನನ್ನ. ಸಂಗಾತಿ ಹೇಳ್ಬೇಕು, ಆಯ್ತಾ? ನನ್ನ ಓ ನನ್ನ ಸಂಗಾತಿಯೇ. ಸ್ಪರ್ಶಾಶ್ರಿತ ಬೇಲಿಗಳು, ಜಾತಿ ಧರ್ಮದ ಗೋಡೆಗಳು, ಎಲ್ಲವ ಮೀರಿ ಎತ್ತರಕ್ಕೆ ಹಾರೋಣ ಬಾ ನನ್ನ. ಪ್ರೀತಿಗೆ ಕೈ ಮುಗಿದು ಅಪ್ಪನ ಮಮತೆಗೆ ಶರಣೆಂದು, ಅವ್ವನ ಪ್ರೀತಿಗೆ ಕೈ ಮುಗಿದು ಅಪ್ಪನ ಮಮತೆಗೆ ಶರಣೆಂದು, ಹೊಸಿಲ ದಾಟಿ ಬಾ ಹೊಸ ಸಂಬಂಧ ಕಟ್ಟೋಣ ಬಾ ನನ್ನ. ಓ ನನ್ನ, ಓ ನನ್ನ ಸಂಗಾತಿಯೇ. ನನ್ನ ನಿನ್ನ ಈ ಸ್ನೇಹ ಒಪ್ಪದಿರಬಹುದು ಸಮಾಜ, ನನ್ನ ನಿನ್ನ ಈ ಸ್ನೇಹ ಒಪ್ಪದಿರಬಹುದು ಸಮಾಜ, ತಪ್ಪೆಂದಾದರೆ ಆಗಲಿ ತಪ್ಪು ಮಾಡೋಣ ಬಾ ನನ್ನ. ಓ ನನ್ನ. ಸಾರಿ, ಇಂದಿನ ತಪ್ಪು ನಾಳೆ ಸರಿ. ಅಂದ್ರೆ ಮಕ್ಕಳ, ತಪ್ಪು ಸಹಜ, ನಾವು ಮಾಡ್ತೇವೆ. ತಪ್ಪು ಮಾಡಲಿಲ್ಲ ಅಂದ್ರೆ ನಮಗೆ ತಿದ್ದುಕೊಳ್ಳುವಂತಹ ಜ್ಞಾನ ಬರಲ್ಲ. ಒಂದು ಸಲ ನಾವು ತಪ್ಪು ಮಾಡಿದಾಗ ಮುಂದೆ ನಮಗೆ ಸೂಕ್ಷ್ಮದ ಜಾಗ ಗೊತ್ತಾಗ್ತದೆ. ಒಂದು ಸಲ ನಾವು ಹಳ್ಳಕ್ಕೆ ಬಿದ್ದು ಇನ್ನೊಂದು ಸಲ ನಾನು ಹಳ್ಳಕ್ಕೆ ಬೀಳ್ತೀನಿ ಅಂದ್ರೆ ನಾವು ಮೂರ್ಖರು. ಅಲ್ಲಿ ಹಳ್ಳ ಇದೆ, ನೀನು ಅದನ್ನ ದಾಟು ಮಗ ಅಂತ ಹೇಳ್ಕೊಡೋಕೆನೆ ಇಲ್ಲಿ ಶಿಕ್ಷಕರಿರೋದು, ನನ್ನ ಪೇರೆಂಟ್ಸ್ ಇರು. ಆದ್ರೆ ನಾವೇನ್ ಮಾಡ್ತೀವಿ, ಮಕ್ಕಳಿಸ್ತೀನಿ, ನಿನ್ ಪಾಡ್ ನಿನಗೆ ದುಡ್ಡು ಕೊಟ್ಬಿಟ್ಟು ಸ್ಕೂಲಲ್ಲಿ ಕಳಿಸ್ತಿದೀನಿ ಅಷ್ಟೇ ಮಾಡಮ್ಮ. ಇಲ್ಲ, ಶಿಕ್ಷಕ ಶಿಕ್ಷಣವನ್ನ ತಿದ್ದಿ ಮಾಡಿ ಹೇಳುವುದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಪೋಷಕರ ಜವಾಬ್ದಾರಿ, ನನ್ನ ಮಗು ಏನ್ ಮಾಡ್ತಾ ಇದೆ ಶಾಲೆಯಲ್ಲಿ, ಹೇಗೆ ಕಲಿತಾ ಇದ್ದಾನೆ, ಅವನಲ್ಲಿ ಯಾವ್ದಾದ್ರೂ ಬದಲಾವಣೆಗಳಿದೆಯಾ, ಅವನಲ್ಲಿ ಯಾವ್ದಾದ್ರೂ ಒತ್ತಡದ ಮಾನಸಿಕವಾಗಿ ಅವನಿಗೆ ಸ್ಟ್ರೆಸ್ ಇದೆಯಾ, ಇದನ್ನೆಲ್ಲ ತಿಳ್ಕೊಳ್ಬೇಕಾಗಿರೋದು ಪ್ಯಾರೆಂಟ್ಸ್ ಜವಾಬ್ದಾರಿ. ಆದ್ರೆ ಇವತ್ತಿನ ಕಾಲಕ್ಕೆ ಮಗು ನೀನು ನಾಗಾಲಾಡ್ತಲೇ ಹೋಗು, ಮೊಬೈಲ್ನ ಮಾತ್ರ ನೋಡು ಸಾಕು ಅನ್ನುವಂತಹ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಇದು ಮೆಕ್ಯಾನಿಕಲ್ ಲೈಫ್ ಆಗಿದೆ. ಹಾಗಾಗಿ ಇದು ಶಾಲೆ ಇರ್ಬೋದು, ಸಂಸ್ಥಾಪಕರಿರ್ಬೋದು, ಶಿಕ್ಷಣ ವೃಂದ ಇರ್ಬೋದು, ಹಾಗೇನೆ ಸಮುದಾಯ, ಇದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟೀಸ್ ಅಂತ ನಾವು ಹೇಳಕ್ ಬರ್ತೀವಿ. ಹಾಗಾಗಿ ನಿನ್ನೆಯ ತಪ್ಪು ಇಂದು ಸರಿ, ಇಂದಿನ ತಪ್ಪು ನಾಳೆ ಸರಿ, ಕಾಲ ದೇಶಕ್ಕೆ ಬದಲಾಗುವುದು ತಪ್ಪು ಸರಿ. ಓ ನನ್ನ ಓ ನನ್ನ, ಓ ನನ್ನ. ಬದಲಾವಣೆಯಲ್ಲಿ ನೋವು ಇದೆ, ಮೌಲ್ಯಗಳ ಸಂಘರ್ಷವಿದೆ. ಬದಲಾವಣೆಯಲ್ಲಿ ನೋವು ಇದೆ, ಮೌಲ್ಯಗಳ ಸಂಘರ್ಷವಿದೆ. ಬದಲಾಗದಿದ್ದರೆ ನಾವಿಂದು ಜಗವ ಬದಲಾಯಿಸುವೆವೆಂದು, ಬದಲಾಗದಿದ್ದರೆ ನಾವಿಂದು. ಹೌದಲ್ಲ? ಇವತ್ತು ನಾನು ಈ ಶಿಕ್ಷಣ ಸಂಸ್ಥೆಗೆ ಬಂದಿದ್ದೀನಿ ಅಂದ್ರೆ ಸ್ವಲ್ಪ ಆದ್ರೂ ನನ್ನಲ್ಲಿ ಬದಲಾವಣೆ ಆಗ್ಬೇಕಲ್ಲ. ಹೇಗೆ? ಒಳ್ಳೆಯ ಶಿಕ್ಷಣನ ಪಡೆದು, ಒಳ್ಳೆಯ ಸಂಸ್ಕೃತಿಯನ್ನ ಪಡೆದು, ಎಲ್ಲರನ್ನು, ಅವ ಯಾವ ದೇಶದವನಾಗಿರ್ಲಿ, ಯಾವ ರಾಜ್ಯದವನಾಗಿರ್ಲಿ, ಯಾವ ಧರ್ಮ, ಆ ಬದಲಾವಣೆ ನನ್ನಿಂದ ಆಗಬೇಕು, ಈಗಲಿಂದಲೇ ಆಗಬೇಕು, ಇವತ್ತಿಂದಲೇ ಆಗಬೇಕು. ಬದಲಾವಣೆಯು ಶುರುವಾಗುವುದು, ಬದಲಾವಣೆಯು ಶುರುವಾಗುವುದು ನಮ್ಮಿಂದಲೇ. ಮುಂದೆ ಕೂತಿರೋ 5 ಮಕ್ಕಳು ಸ್ಟೇಜಿಗೆ ಬರ್ತೀರಾ? ಗಂಡ್ಮಕ್ಳು. ಜಗವ ಬದಲಾಯಿಸುವೆವೆಂದು. ಬದಲಾಗದಿದ್ದರೆ ನಾವಿಂದು ಜಗವ ಬದಲಾಯಿಸುವೆವೆಂದು, ಜಗವ ಬದಲಾವಣೆಯು ಶುರುವಾಗುವುದು ನಮ್ಮಿಂದಲೇ, ಅದು ನಮ್ಮಿಂದಲೇ, ಅದು ನನ್ನಿಂದಲೇ. ಪ್ರೀತಿಯ ಗಾಳಿ ಬೀಸುತ್ತಿದೆ ಹಟ್ಟಿ ಮೊಹಲ್ಲಗಳ ನಡುವೆ. Thank you.